ಕೋಟೆನಾಡು ಚಿತ್ರದುರ್ಗದಲ್ಲಿ ಇಂದು ಹಿಂದೂ ಮಹಾಗಣಪತಿಯ ಅದ್ದೂರಿ ಪ್ರತಿಷ್ಠಾಪನೆ ನೆರವೇರಿದೆ. ಇನ್ನು ವಿಶ್ವ ಹಿಂದೂ ಪರಿಷದ್ ಬಜರಂಗದಳದ ವತಿಯಿಂದ ನಗರದ ಪಂಚಾಚಾರ್ಯ ಕಲ್ಯಾಣ ಮಂಟಪದ ಬಳಿಯ ಜೈನ್ ಧಾಮದ ಸಿಂಧೂರ ವೇದಿಕೆಯಲ್ಲಿ 18ನೇ ವರ್ಷದ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಹಿಂದೂ ಮಹಾಗಣಪತಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಮಾದಾರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮತ್ತು ಉತ್ಸವ ಸಮಿತಿ ಅಧ್ಯಕ್ಷರಾದ ಶರಣ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಮುಖ್ಯ ಅತಿಥಿಯಾಗಿ MLC KS Naveen ಸೇರಿದಂತೆ ಅನೇಕ ಗಣ್ಯರು ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆಗೆ ಸಾಕ್ಷಿಯಾದರು. ಇನ್ನು 18 ದಿನಗಳ ಕಾಲ ಹಿಂದೂ ಮಹಾಗಣಪತಿಯು ಭಕ್ತರಿಗೆ ದರ್ಶನ ನೀಡಲಿದ್ದು, ಹಬ್ಬದ ಮೊದಲ ದಿನವೇ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಹಿಂದೂ ಮಹಾಗಣಪತಿಯ ದರ್ಶನ ಪಡೆದರು. ಅಷ್ಟೇ ಅಲ್ಲದೆ ಹಿಂದೂ ಮಹಾಗಣಪನಿಗೆ ವಿಶೇಷ ಆರತಿ, ಮಹಾಮಂಗಳಾರತಿ ನೆರವೇರಿಸಿದ್ದು, ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಲಾಯಿತು. ಇನ್ನು 18 ದಿನಗಳ ಕಾಲ ಗಣೇಶೋತ್ಸವ ನೆರವೇರಲಿದ್ದು, ಪ್ರತಿದಿನವೂ ಕೂಡ ವಿಶೇಷ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಣೇಶೋತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಲಕ್ಷಾಂತರ ಭಕ್ತರು ಹಿಂದೂ ಮಹಾಗಣಪತಿಯ ದರ್ಶನ ಪಡೆಯಲಿದ್ದಾರೆ.
ಪಶ್ಚಾದ್ಭೂಮಿಮದೋ ಪುರಾ ಯಜ್ಞಮದನ್ವದ ಗ್ರೀಷ್ಮ ಇದ್ಮ ಪ್ರಭುದೇನ ಮಾವಂ ಚಾಮೀಕರ ಪ್ರಭಾಯ ಮಾವಂ ಸರ್ವಸ್ಮೈ ಮಾವಂ ಮಾವಂ ಕಪಿತ್ತವನಪ್ರಿಯಾಯ ಮಾವಂ ಬ್ರಹ್ಮಚಾರಿಣೇ ಮಾವಂ ಬ್ರಹ್ಮರೂಪಿಣ್ಯೇ ಮಾವಂ ಬ್ರಹ್ಮವಿದಯೇ ಮಾವಂ ಬ್ರಹ್ಮವಂದಿತಾಯ ಮಾವಂ ಜಗನ್ಮಾಣೇ ಮಾವಂ ವಿಷ್ಣುಪ್ರಿಯಾಯ ಮಾವಂ ಭಕ್ತಜೀವಿತಾಯ ಮಾವಂ ಹಿತಾ ಮನ್ಮಥಾಯ ಮಾವಂ ವಿಘ್ನಹರ್ತ್ರೇಣ ಮಾವಂ ವಿಶ್ವನೇತ್ರೇಣ ಮಾಂ ವಿರಾಜೇನ ಮಾವಂ ಸರ್ವರಾಜ್ಯೇನ ಮಾವಂ ಶ್ರೀಪದೇ ಮಾವಂ ವಾಕ್ಪದೇ ಮಾವಂ ಶ್ರೀಮದೇ ಮಾವಂ ಶೃಂಗಾರಣ್ಯೇ ನಮಃ ಓಂ ಶ್ರೀ.